ನಮಸ್ಕಾರ ವೀಕ್ಷಕರಿಗೆ, ಈ ವಿಡಿಯೋ ಕೊನೆಯವರೆಗೂ ನೋಡಿ. ಸಂಜೀವಿನಿ ಒಕ್ಕೂಟ ನಮ್ಮ ಗ್ರಾಮಕ್ಕೆ ಏಕೆ ಬೇಕು ಎಂಬುದನ್ನು ಈ ಹಾಡಿನ ಮೂಲಕ ತುಂಬ ಅರ್ಥಪೂರ್ಣವಾಗಿ ಸ್ವತಃ ರಚನೆ ಮಾಡಿ ಹಾಡಿದ್ದಾರೆ ನವೀನ ಮೇಡಮ್ ಹಾಗೂ ಸುಜಾತ ಮೇಡಮ್ ಅವರು. ಸಂಜೀವಿನಿ ಹಾಡು ಇದು ತುಂಬ ಅರ್ಥಪೂರ್ಣವಾಗಿದೆ.
ಸ್ವಸಹಾಯ ಸಂಘವು ನಮಗೆ ಬೆಳಕಾಗಿ ಬರಲಿ, ಎಲ್ಲರೊಳಗೊಂದಾಗಿ ಬದುಕು ಛಲವಿರಲಿ. ಸಂಜೀವಿನಿ ಒಕ್ಕೂಟವ ಕಟ್ಟೋಣ ಬನ್ನಿ, ಅಬಲೆಯರೆಲ್ಲ ಸಬಲೆಯರಾಗಿ ಬಾಳೋಣ ಬನ್ನಿ. ವಿಧ ವಿಧವಾದ ಚಟುವಟಿಕೆಗಳು ನಮ್ಮೊಳಗೆ ಇರಲಿ, ಚಟುವಟಿಕೆಗಳು ನಮ್ಮ ಬಾಳಲಿ ಗೆಲುವು ತಂದಿಡಲಿ. ಒಗ್ಗಟ್ಟು ಎಂಬುದೇ ನಮ್ಮ ವೇದವೇ ಆಗಿರಲಿ, ಉಳಿತಾಯ ಎಂಬುದೇ ನಮ್ಮ ಗುರಿಯಾಗಿ ಇರಲಿ. ಸಂಜೀವಿನಿ ಒಕ್ಕೂಟವ ಕಟ್ಟೋಣ ಬನ್ನಿ, ಅಬಲೆಯರೆಲ್ಲ ಸಬಲೆಯರಾಗಿ ಬಾಳೋಣ ಬನ್ನಿ. ಎಲ್ಲರ ಬಾಳಲಿ ಯಶಸ್ಸು ಎಂಬುದು ಮನೆ ಮಾತಾಗಿರಲಿ, ಇಲಾಖೆಗಳ ಸೌಲಭ್ಯಗಳು ನಮಗೊದಗಿ ಬರಲಿ. ಜ್ಞಾನವೆಂಬ ದೀಪವ ನಾವು ಹಚ್ಚೋಣ ಬನ್ನಿ, ಜಾತಿ ಧರ್ಮ ಭೇದವ ಮರೆತು ಸಂಘಕ್ಕೆ ಕರೆ ತನ್ನಿ. ಸಂಜೀವಿನಿ ಒಕ್ಕೂಟವ ಕಟ್ಟೋಣ ಬನ್ನಿ, ಅಬಲೆಯರೆಲ್ಲ ಸಬಲೆಯರಾಗಿ ಬಾಳೋಣ ಬನ್ನಿ. ಸಂಜೀವಿನಿ ಒಕ್ಕೂಟವ ಕಟ್ಟೋಣ ಬನ್ನಿ, ಅಬಲೆಯರೆಲ್ಲ ಸಬಲೆಯರಾಗಿ ಬಾಳೋಣ ಬನ್ನಿ.
ಅಬ್ದುಲ್ ನಜೀರ್ ಸಾಬ್, ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಸಂಜೀವಿನಿ ರಾಜ್ ಸಂಸ್ಥೆ ಮೈಸೂರು ಹಾಗೂ ಸಂಜೀವಿನಿ KSRLPS Bengaluru ಇವರ ಸಹಯೋಗದಲ್ಲಿ ಕೊಡಗು ಜಿಲ್ಲಾ ಪಂಚಾಯತ್ ಸಂಪನ್ಮೂಲನಾ ಕೇಂದ್ರ ಮಡಿಕೇರಿಯಲ್ಲಿ ಪರಿವರ್ತನೆ ಹೆಜ್ಜೆ ಎಂಬ ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ವಸತಿ ಸಹಿತವಾದ ಪರಿವರ್ತನೆ ಹೆಜ್ಜೆ ಸಾಮರ್ಥ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯಿತಿಯ ಉಪಕಾರ್ಯದರ್ಶಿಗಳಾದ ಜಿ ಧನರಾಜು, ಸಹಾಯಕ ಯೋಜನಾಧಿಕಾರಿಯವರಾದ ಜೀವನ್ ಕುಮಾರ್ ಅವರು, ಅಲ್ಲದೆ NRLM ಯೋಜನೆಯ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಕುಮಾರ್ ಅವರು, ಜಿಲ್ಲಾ ವ್ಯವಸ್ಥಾಪಕರಾದ ಜಗನ್ನಾಥ್ ಅವರು, ವಿಷಯ ನಿರ್ವಾಹಕರಾದ ವಸಂತ್ರವರು ಎಲ್ಲರೂ ಸೇರಿ ಉದ್ಘಾಟಿಸಿ ತರಬೇತಿ ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ಮುಂದುವರಿಸಿದರು. ಕೊಡಗು ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯಿತಿಗಳ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರುಗಳಿಗೆ, ಅಂದರೆ GPLF ಪರಿವರ್ತನೆ ಹೆಜ್ಜೆ ಅಂದರೆ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿಯು 30-12-2024ರಿಂದ 8-1-2025ರವರೆಗೆ ಮೂರು ತಂಡಗಳಿಗೆ ತಲಾ 3 ದಿನಗಳ ತರಬೇತಿಯನ್ನು ನೀಡಿರುತ್ತಾರೆ. ಈ ತರಬೇತಿಯು ವಸತಿ ಸಹಿತವಾಗಿದ್ದು, ಉತ್ತಮ ರೀತಿಯಲ್ಲಿ ಊಟೋಪಚಾರ, ತರಬೇತಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು, ಕಾರ್ಯದರ್ಶಿಯ ಪಾತ್ರ, ಖಜಾಂಚಿಯ ಪಾತ್ರ, ಸಿಬ್ಬಂದಿಗಳ ಪಾತ್ರ ಹಾಗೂ GPLF ಅಧ್ಯಕ್ಷರುಗಳಿಗೆ ತರಬೇತಿಯಲ್ಲಿ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರುಗಳ ಜವಾಬ್ದಾರಿ ಹಾಗೂ ಪಾತ್ರ, ನಾಯಕತ್ವದ ಬಗ್ಗೆ ಸಂವಹನ ಕೌಶಲ್ಯ, MBK, LCRP, ಪಶುಸಖಿ, ಕೃಷಿ ಸಖಿಯ ಜವಾಬ್ದಾರಿ, ಕೆಲಸ, ಹಣಕಾಸು ನಿರ್ವಹಣೆ, ಇಲಾಖೆಯೊಂದಿಗಿನ ಅಭಿಗಮನ, ಒಗ್ಗೂಡಿಸುವಿಕೆ, ಸುಸ್ಥಿರ ಒಕ್ಕೂಟದ ಬೆಳವಣಿಗೆಯಲ್ಲಿ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳ ಪಾತ್ರ ಹಾಗೂ ಎಲ್ಲ ವಿಷಯಗಳ ಬಗ್ಗೆ ತರಬೇತಿಯಲ್ಲಿ ಅರ್ಥ ಮಾಡಿಸಲಾಯಿತು. ತರಬೇತಿಗೆ ರಾಜ್ಯ ಸಂಪನ್ಮೂಲನ ವ್ಯಕ್ತಿಗಳಾಗಿ ಶಿವರಾಮ್ ಕಾನತ್ತಿಲ ಅವರು, ಜಿಲ್ಲಾ ಸಂಪನ್ಮೂಲನ ವ್ಯಕ್ತಿಗಳಾಗಿ ಪೆರಾಜೆಯ ಗ್ರಾಮ ಪಂಚಾಯಿತಿಯ ನವೀನ MG ಅವರು, ಐಗೂರು ಗ್ರಾಮ ಪಂಚಾಯಿತಿಯ ಸುಜಾತ CK ಅವರು, ತರಬೇತುದಾರರಾಗಿ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಯ ಮೈಸೂರಿನ ಸುರೇಶ್ HK, Umesh NN ಹಾಗೂ ಶ್ರೀಜಾರವರು ಉತ್ತಮ ರೀತಿಯಲ್ಲಿ ತರಬೇತಿಯನ್ನು ನಡೆಸಿಕೊಟ್ಟರು. ಅಲ್ಲದೆ ಜಿಲ್ಲಾ ಪಂಚಾಯಿತಿಯ ಗಾಯತ್ರಿ ಮೇಡಮ್, ಮೋನಿಕಾ ಮೇಡಮ್ ಹಾಗೂ ಸಿಬ್ಬಂದಿ ವರ್ಗದವರು ಕೂಡ ಉತ್ತಮ ರೀತಿಯಲ್ಲಿ ತರಬೇತುದಾರರಿಗೆ, GPLF ಅಧ್ಯಕ್ಷರುಗಳಿಗೆ ಸಹಕರಿಸಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದಕ್ಕಾಗಿ ಶಿಬಿರಾರ್ಥಿಯಾಗಿದ್ದು ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲ ಶಿಬಿರಾರ್ಥಿಗಳ ಪರವಾಗಿ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಸುಸ್ಥಿರ ಒಕ್ಕೂಟದ ಬೆಳವಣಿಗೆಯಲ್ಲಿ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು ತಮ್ಮ ಪಾತ್ರ ಗುರುತರವಾಗಿದೆ ಎಂಬುದನ್ನು ಅರ್ಥ ಮಾಡಿಸಿ ಸುಸ್ಥಿರ ಹಾಗೂ ಸ್ವಾವಲಂಬಿ ಒಕ್ಕೂಟದ ನಿರ್ಮಾಣಕ್ಕೆ ಕೈ ಜೋಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಸರ್ಕಾರದ ಮಾರ್ಗಸೂಚಿಗಳನ್ನು ಅನ್ವಯ ಹಾಗೂ ತಮ್ಮ ತಮ್ಮ ಒಕ್ಕೂಟದ ಆಡಳಿತಾತ್ಮಕ, ಹಣಕಾಸು ಹಾಗೂ ಶಾಸನಬದ್ಧ ಜವಾಬ್ದಾರಿಗಳನ್ನು ನಿರ್ವಹಿಸುವುದು ಕೂಡ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಘನ ಸರ್ಕಾರದ ಆಶಯದಂತೆ ಹಮ್ಮಿಕೊಳ್ಳಲಾದ ಯೋಜನೆಯ ಮಾಹಿತಿಯು ಸಾರ್ವಜನಿಕರಿಗೆ, ಕಟ್ಟಕಡೆಯ ವ್ಯಕ್ತಿಗೆ ಲಭ್ಯವಾದಾಗ ಮಾತ್ರ ಯೋಜನೆಯು ಯಶಸ್ವಿಯಾಗುವುದು. ಆದ್ದರಿಂದ ನಾವುಗಳು, ನೀವುಗಳು ಕೂಡ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಮಹಿಳಾ ಸ್ವಸಹಾಯ ಸಂಘದ ಗುಂಪು, ಆಮೇಲೆ ಒಕ್ಕೂಟದ ಮೂಲಕ ಶ್ರಮಿಸೋಣ. ಧನ್ಯವಾದಗಳು.